ನಮಸ್ಕಾರ ಕರ್ನಾಟಕದ ನಾಡು ಸಮಸ್ತ ಜನತೆಗೆ ಎಲ್ಲರೂ ಹೆಂಗದ್ರಿ? ನಾವಂತ ಆರಾಮದಿ ನೋಡ್ರಿ, ನೀವು ಆರಾಮದ್ರಿ ಅಂತ ಅನ್ಕೋತೀನಿ. ಬರ್ರಿ, ಇದು ಶುಕ್ರವಾರದಿಂದ ವ್ಲಾಗ್ ಐತಿ, ಏನೇನು ಆಗ್ತೈತೆ ತೋರಿಸ್ತೀನಿ. ಪ್ಲೀಸ್ ಕಂಟಿನ್ಯೂ ಆಗಿ ನೋಡ್ರಿ, ಸ್ಕಿಪ್ ಮಾಡಲಾರ್ದೆ. ಫಸ್ಟ್ ಸಾರಿ ನೋಡ್ಲಕತ್ತಾರು ಸಬ್ಸ್ಕ್ರೈಬ್ ಆಗ್ರಿ, ಹಾಗೆ ಆಲ್ ನೋಟಿಫಿಕೇಷನ್ ಕ್ಲಿಕ್ ಮಾಡಿರಿ. ನಾನು ಹಾಕೋ ಎಲ್ಲ ವಿಡಿಯೋಗಳು ನಿಮ್ಗೆ ಫಸ್ಟ್ ಬಂದು ತಲುಪ್ತಾವು, ನೀವು ಜಲ್ದಿ ನೋಡ್ಬೋದು. ಹಾಗೆ ಸ್ಕಿಪ್ ಮಾಡ್ಲಾರ್ದೆ ನೋಡೋದ್ರಿಂದ ನನಗೂ ವಾಚ್ ಅವರ್ ಆಗ್ತೈತಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ. ಇವತ್ತು ಶುಕ್ರವಾರ ಐತಿ. ನಮ್ಮ ಕಡೆ ಹುಣ್ಣಿಮೆ 2 ದಿನ ಮಾಡ್ತಾರಂತ, ಇವತ್ತು ಆದತ್ತಾರಂದ್ರು ಒಮ್ಮೆ ಮತ್ತು ನಾಳೆಗೂ ಆದತ್ತ ಅನ್ಲಾಕತ್ತಾರ. ಯಾವಾಗ ಮಾಡ್ತಾರ ಕನ್ಫರ್ಮ್ ಇಲ್ಲ, ಆದರೂ ಎಲ್ಲ ಒಂದು ಸ್ವಲ್ಪ ಪರಿಷದೆಲ್ಲ ಒರೆಸ್ಬೇಕು. ಇವತ್ತು ಶುಕ್ರವಾರ ಐತಿ, ವಾರ ಶುಕ್ರವಾರ ನಮ್ಮ ಮೂರು ದೇವ್ರದ್ದು ವಾರ ಆದತ್ತೇಳಿ ಇವತ್ತು ಮಾಡ್ತಾರೆ, ಏನು ಮಾಡ್ತಾರೋ ಗೊತ್ತಿಲ್ಲ. ಶುಕ್ರವಾರ ಮಾಡಿದ್ರೆ ಶುಕ್ರವಾರ ಮಾಡ್ಲಕ್ಕ, ಇಲ್ಲ ನಾಳೆ ಮಾಡಿದ್ರೆ ನಾಳೆ ಮಾಡಲಕ್ಕ ಅಂತೇಳಿ ಅಂದ್ಕೊಂಡಿವಿ. ಆಮೇಲೆ ಇನ್ನೊಂದು ಏನಂದ್ರೆ ಎಲ್ಲಮ್ಮಂದು ಜಾತ್ರೆ ಮಾಡ್ತಾರೆ ನಮ್ಮ ಊರಾಗ ಈ ಹುಣ್ಣಿಮೆಗೆ, ಒಂದು ಹುಣ್ಣಿಮೆಗೆ. ಅದ್ರ ಸಲುವಾಗಿ ಯಾರ ಗಂಡು ಮಗು ಹುಟ್ಲಿ ಅಂತೇಳಿ ಏನಾದರೂ ಎಲ್ಲಮ್ಮ ತಾಯಿಗೆ ಹರಕೆ ಹೊತ್ಕೊಂಡಿದ್ರಿಂದ ಈ ಹುಣ್ಣಿಮೆನ ಆಚರಣೆ ಮಾಡ್ತಾರೆ. ಅಂದರೆ ಎಲ್ಲ ಪರ್ಶಿ ಗಿರ್ಶಿ ತೊಳೆದು, ಮನೆಯೆಲ್ಲ ತೊಳೆದು, ಕೌದಿ ಗಿವ್ದಿ ಎಲ್ಲ ಒಗೆದು ಹಾಕಿ ಉಪವಾಸ ಅದು ಮಾಡ್ತಾರೆ. ತಾಯಿ ಎಲ್ಲಮ್ಮಗೆ ಪೂಜೆ ಮಾಡ್ತಾರೆ ಈ ದವನದ ಹುಣ್ಣಿಮೆಗೆ ಯಾವಾಗಲೂ. ನಮ್ಮ ಮನ್ಯಾಗೂ ನಮ್ಮ ಆಯಿ 40 ವರ್ಷದಿಂದ ಐತತ್ತ ದವನದ ಹುಣ್ಣಿಮೆ ಮಾಡ್ತಾರೆ. ಅಂದ್ರೆ ಸಂಸ್ಕೃತಿ ಅವ್ರ ಪಪ್ಪ ಹುಟ್ಲತ್ತೇಳಿ ಬೇಡ್ಕೊಂಡಿದ್ರತ್ತ, ಗಂಡು ಮಗ ಹುಟ್ಲತ್ತೇಳಿ. ಹಂಗಾಗಿ ಗಂಡು ಮಗ ಹುಟ್ಟೋದ್ ಬಳಿಕ ಎಲ್ಲಮ್ಮನ ತಾಯಿ ಮಗನ ಹೆಸರಿಟ್ಟು 40 ವರ್ಷದಿಂದ ಇನ್ನೂವರೆಗೂ ಒಂದೇ ಒಂದು ಹುಣ್ಣಿಮೆನೂ ಬಿಟ್ಟಿಲ್ಲ ದವನದ ಹುಣ್ಣಿಮೆ. ಎಲ್ಲ ಹುಣ್ಣಿಮೆ ಆಚರಣೆ ಮಾಡ್ಯಾರ ಪ್ರತಿ ವರ್ಷ. ಆದ್ರೆ ಒಂದೇನಂದ್ರೆ ಊರು ಒತ್ತಾಟದಿಂದ ಯಾವಾಗಲೂ ಹುಣ್ಣಿಮೆ ಆಗಲಿ ಅಮಾವಾಸ್ಯೆ ಆಗಲಿ ಒಂದೇ ದಿನ ಆಚರಣೆ ಮಾಡಲ್ಲ. ಒಂದಿನ ಮುಂಚೆ ಮಾಡ್ತಾರೆ, ಒಂದಿನ ಹಿಂದೆ ಮಾಡ್ತಾರೆ. ಎಲ್ಲ ಕಡೆನೂ ಮಾಡ್ತಾರೆ, ನಮ್ಮೂರಾಗ ಐತೆ ಗೊತ್ತಿಲ್ಲ. ನಿಮ್ಮ ಕಡೆ ಹೆಂಗೆ ಮಾಡ್ತೀರಿ ಹೇಳ್ರಿ. ಒಂದಿನ ಮುಂಚೆ ಒಂದಿನ ಹಿಂದೆ ಹಿಂಗೆ ಯಾವಾಗ್ಲೂ ಆಗ್ತೈತಿ. ಯಾಕಂದ್ರೆ ಕೆಲವೊಂದು ಸಾರಿ ಹುಣ್ಣಿಮೆ ಅಮಾವಾಸ್ಯೆಗಳು ಎರಡೆರಡು ದಿನ ಬರ್ತಾವಲ್ಲ, ಹಾಗಾಗಿ ಕನ್ಫ್ಯೂಸ್ ಆಗ್ತದೆ. ಹೆಣ್ಮಕ್ಳಿಗೆ ಅಣ್ಣ ಏನಾದರೂ ಇದ್ರಂದ್ರೆ ತಲೆ ಸ್ನಾನ ಮಾಡಬಾರ್ದು ಅಮಾವಾಸ್ಯೆ ದಿನ. ಇವತ್ತು ಹುಣ್ಣಿಮೆ ಆದ ತಲೆ ಸಲುವಾಗಿ ತಲೆ ಸ್ನಾನ ಮಾಡೀನಿ. ಅಮಾವಾಸ್ಯೆ ದಿನ ಯಾಕೆ ತಲೆ ಸ್ನಾನ ಮಾಡಬಾರ್ದು ಗೊತ್ತಿಲ್ಲ ನನ್ಗೆ. ನಮ್ಮ ಆಯಿ ಹೇಳ್ತಿದ್ಲು, ಅಂದ್ರೆ ನಮ್ಮ ಅಪ್ಪನ ಅವ್ವ, ಅಮಾವಾಸ್ಯೆ ಇರ್ತೈತಿ, ಅಮಾವಾಸ್ಯೆ ಇದ್ದ ದಿನ ತಮ್ಮ ಮತ್ತು ಅಣ್ಣದೇರು ಇರ್ತಾರೆ ಹೆಣ್ಮಕ್ಳು, ಹಂಗೆ ತಲೆ ಸ್ನಾನ ಮಾಡಬಾರ್ದು ಅಂತೇಳಿ. ನಿಮ್ಗೆ ಯಾರಾರ ಈ ಕ್ವಶನ್ಗೆ ಆನ್ಸರ್ ಗೊತ್ತಿತ್ತಂದ್ರೆ ಪ್ಲೀಸ್ ಕಮೆಂಟ್ ಮಾಡಿ ಹೇಳ್ರಿ. ನಾನು ನಮ್ಮ ಆಯಿ ಜೀವಂತ ಇರತನ ಯಾಕಂತೇಳಿ ಕೇಳಲಿಲ್ಲ, ಏನು ಆನ್ಸರ್ ಗೊತ್ತಾಗಲಿಲ್ಲ ನನಗೆ. ನಿಮ್ಗೆ ಯಾರಿಗಾದ್ರು ಗೊತ್ತಿತ್ತಂದ್ರೆ ಹೇಳ್ರಿ ನನಗೆ, ನಾನು ತಿಳ್ಕೊತೀನಂತ. ಆಯಿ ಇವತ್ತು ಉಳ್ಳಾಗಡ್ಡಿ ಕೊಯ್ಲಿಕ್ಕೆ ಹೋಗ್ಯಾರ, ಉಳ್ಳಾಗಡ್ಡಿ ಕಿತ್ತಿಟ್ಟಾರ, ಕೆಲ್ಸಕ್ಕೆ ಹೋಗ್ಯಾರ. ಹಾಗಾಗಿ ಇವತ್ತು ಎಲ್ಲ ನನ್ನ ಮ್ಯಾಗ ಬಿದ್ದೈತಿ. ಇಲ್ಲಾಂದ್ರೆ ಆಯಿ ಒಂದು ಸ್ವಲ್ಪ ಕೆಲಸ ಮಾಡಿರ್ತಿದ್ಲು, ನಾನು ಹೋಗ್ತಿದ್ದೆ. ಹಾಗಾಗಿ ಚಹಾ ಮಾಡ್ಲಿಕತ್ತೀನಿ ಈಗ, ಹೋಗ್ತೀನಿ ಅಂತ ಹೇಳೋ ಸಲುವಾಗಿ ಚಹಾ ಕುಡಿದು 11 ಗಂಟೆಗೆ ಅದು ಬರ್ತೀನಿ ಅಂತ ಹೇಳ್ಯಾರ. ಇನ್ನು ಇದು ಚಹಾ ಕುಡಿದ ಬಳಿಕ ಇನ್ನು ಮುಂದಿನ ಕೆಲಸ ಕಂಟಿನ್ಯೂ ಮಾಡಬೇಕು. ನಾನು ಇಂಡಿಗೆ ಹೋಗಬೇಕು. 2 ದಿನಕ್ಕೊಮ್ಮೆ 2 ದಿನಕ್ಕೊಮ್ಮೆ ಬರೀ ಇಂಡಿಗೆ ಹೋಗೋದೇ ನಡ್ದೈತಿ ನಂದಂತೂ ಕೆಲಸ. ಬ್ಯಾಸ್ರಾಗಿ ಹೋಗ್ಲಿಕ್ಕದ. ಅದ್ರಾಗ ಬಿಸಿಲು ಬೇರೆ ಭಾಳ ಐತಲ್ರಿ, ಹೋಗಕ್ಕೆ ಒಲ್ಲೆ ಅನಿಸ್ತೈತಿ. ಆದ್ರೆ ಏನು ಮಾಡೋದು, ಅನಿವಾರ್ಯ ಐತಿ, ಕೆಲಸನೇ ಅದಾದ ಬಳಿಕ ಹೋಗಲೇಬೇಕಾಗ್ತದ.
ಹಾಕೊಳ್ಳೋದ್ರಾಗೆ ಬಕ್ಕುಳು ಚೆಲ್ಲಿ ಬಿಡ್ತು ಅದು ತುಂಬೆಲ್ಲ. ಬರ್ರಿ ಚಹಾ ಕುಡಿಯೋಣ ಅಂತ ಎಲ್ಲರೂ. ಬ್ಲಾಗ್ ವಿಡಿಯೋ ಕಂಟಿನ್ಯೂ ಆಗಿ ಮಾಡ್ಬೇಕಂತಂದ್ರೆ ಭಾಳ ಒಂದು ಸ್ವಲ್ಪ ಕೆಲಸದಾಗ ಬ್ಯುಸಿ ಆಗಿಬಿಟ್ಟಿನಿ. ಹಾಗಾಗಿ ನನ್ಗೆ ವಿಡಿಯೋಗಳು ಮಾಡೋದ್ರ ಅದಕ್ಕೆ ವಾಯ್ಸ್ ಓವರ್ ಕೊಟ್ಟು ವಿಡಿಯೋ ಅಪ್ಲೋಡ್ ಮಾಡೋದಾಗಲಿಲ್ಲ. ಹಾಗಾಗಿ ಭಾಳ ದಿನ ಗ್ಯಾಪ್ ತೊಗೊಂಡ್ಬಿಟ್ಟೆ. ಇರಲಿ, ಇವತ್ತು ಸ್ಟಾರ್ಟ್ ಮಾಡೀನಿ, ಏನೇನಾಗ್ತದೆ ತೋರಿಸ್ತೀನಿ, ಕಂಟಿನ್ಯೂ ಆಗಿ ನೋಡಿರಿ. ನಾನು ಅಡುಗೆದೆಲ್ಲ ಮುಗಿಸ್ಕೊಂಡು ಅಭಿಯವರು ಪಾಪ ಇನ್ನೂ ಹೊಲದಿಂದ ಬರಬೇಕಾಗಿತ್ತು. ಆಯಿನೂ ಬರ್ತಾಳಂತ ಅಂದ್ಕೊಂಡಿದ್ದೆ. ಆಯಿ 11 ಗಂಟೆಗೆ ಬರ್ತೀನಿ ಅಲ್ಲಿ ಅಭಿಗೆ ತೊಗೋತಾರ ಅವರಪ್ಪ ಬಂದು ಅಂತಂದರು. ಹಾಗಾಗಿ ನಾನು 9 ಗಂಟೆಗೆ ಹೋಗ್ಬೇಕಂತೇಳಿ ಎಲ್ಲ ಬಡ ಬಡ ಕೆಲಸ ಮುಗಿಸ್ಕೊಂಡೆ. ನಾನಲ್ಲಿ ಕೆಳಗಡೆ ಚಪಾತಿ ಮಾಡ್ಲಿಕತ್ತೀನಿ, ನಮ್ಮ ಅಭಿ ಇಲ್ಲಿ ನೀರು ಆಡ್ಲಿಕತ್ತಾನ, ನೀರು ಬಂದವು, ನೀರು ತುಂಬಬೇಕು. ಆಮೇಲೆ ಸಂಸ್ಕೃತಿ ನನ್ಗೆ ಬಾತ್ರೂಮ್ ನೀರು ತಂದಿಡು ಅಂತಾಳ. ಜಾನ್ವಿ ಬಂದು ನೀರಿಡು ಮಮ್ಮಿ ನಾನು ಜಳಕ ಮಾಡ್ತೀನಿ ಅಂತಾಳ. ಈ ಕಡೆ ಕುಕ್ಕರ್ ಕುದ್ದಿಲ್ಲಿ ಕುಕ್ಕರ್ದಾಗ ಬ್ಯಾಳೆ ಹಾಕೀನಿ, ಆ ಕಡೆ ಕುಕ್ಕರ್ದಾಗ ಬ್ಯಾಳೆ ಅದು ಕುದ್ದು ಅದು ಸೀಟಿ ಒದರ್ಲಾಕತೈತಿ. ಚಪಾತಿನ ಎಲ್ಲಿ ಬಿಟ್ಟು ಬರಪ್ಲೇ ಇಲ್ಲ, ಜೋರು ಉರಿ ಹತ್ತಿ ಬಿಟ್ಟೈತಿ. ಇಷ್ಟು ತಲೆ ತಿನ್ಲಾಕತ್ತಾರ ಮೂರು ಜನ ಕೂಡಿ, ಸಾಕು ಸಾಕು ಮಾಡಿ ಹೋದರು. ಏನು ಹೇಳೋಕ್ಕಾಗಂಗಿಲ್ಲ, ಅಷ್ಟು ತಲೆ ಚಕ್ರಮ್ ಗಿಡಿ ಆದಂಗೆ ಆಗಿಬಿಟ್ಟಿತ್ತು. ಮತ್ತು ಅದ್ರಾಗ ಇಂಡಿಗೆ ಬೇರೆ ಹೋಗಬೇಕು, ಲೇಟ್ ಬೇರೆ ಆಯ್ತಂದ್ರೆ ಮತ್ತು ತಡ ಆಗಿಬಿಡ್ತಂದ್ರೆ ಅಲ್ಲಿ 1 ಗಂಟೆಗೆ ಊಟಕ್ಕೆ ಹೋದ್ರಂದ್ರೆ ಡಾಕ್ಟ್ರ್ ಅದೆಲ್ಲ ಮತ್ತೆ 2-3 ಗಂಟೆ ತನಕ ಸುಮ್ಮನೆ ಕಾಯ್ಕೋತ ಕುಂದಿರ್ಬೇಕಾಗ್ತೈತಿ. ಅದ್ರ ಪ್ರೆಗ್ನೆಂಟ್ ಇದ್ದವ್ರಿಗೆ ಕರ್ಕೊಂಡು ಹೋಗ್ತಿರ್ತೀವಿ ಬಿಸಿಲಾಗ, ಸುಮ್ಮನೆ ಎಲ್ಲಿ ರಿಸ್ಕ್, ಒಂದು ಸ್ವಲ್ಪ ಜಲ್ದಿನೇ ಹೋಗಿ ಕೂತ್ರೆ ಅಂತೇಳಿ ಜಲ್ದಿ ಮಾಡ್ಕೋಬೇಕಂತಂದ್ರೆ ಮನೇನ ಕೆಲಸ ಎಲ್ಲಿ ಮುಗ್ಲಿಕ್ಕೆ ತಯಾರಿಲ್ಲ. ಬಡ ಬಡಾರೆ ಮಾಡ್ಬೇಕಂತೇಳಿಕಂದ್ರೆ ನಾನು ಒಗ್ಗರಣೆ ಒಗದಿಟ್ಟಿನ ಹಿಂಡ್ಲಿಕತ್ತೀನಿ. ನನ್ನ ಮಗ ಬಂದು ಅದ್ರಾಗೆಲ್ಲ ನೀರಾಗ ತಾನು ಮಾಡ್ತಾನಂತ ಕೆಲಸ, ಅಡ್ಡಾಡ್ ಅಡ್ಡಾಡ್ ಬರ್ಲಾಕತ್ತಾನ. ಆಮೇಲೆ ಕಡೆಗೆ ಮತ್ತೆ ಪಟ ಪಟ ಅವ್ನಿಗೆ ತೊಗೊಂಡು ಹಾಗೆ ಅರ್ಬಿ ಒಗೆದು ಹಾಕಿ ಹಿಂಡಿ ಹಾಕ್ಲಿಕತ್ತೀನಿ. ಅರ್ಬಿ ಎಲ್ಲ ಒಗೆದು ಹಾಕಿ ಊಟ ಗೀಟ ಮಾಡಬೇಕು. ಊಟ ಮಾಡ್ಲಿಕ್ಕೆ ಕೂತೇವಂದ್ರೆ ಊಟನೂ ಹೋಗಂಗಿಲ್ಲ. ಎಲ್ಲಾರ ಊರಿಗೆ ಹೋಗೋದಿತ್ತಂದ್ರೆ ಭಾಳ ಇದು ಆಗಿಬಿಡ್ತೈತಿ, ಊಟನೂ ಒಲ್ಲರಿಸ್ಬಿಡ್ತದೆ. ಅವನಿಗೆ ಒಬ್ರು ಯಾರು ತೊಗೊಳೋರು ಇದ್ರಂದ್ರೆ ಮಾಡೋ ಕೆಲಸ ಬಡ ಬಡ ಆಗ್ತೈತಿ. ಅದ್ರಾಗ ಲಗ್ನಕ್ಕೆ ಬೇರೆ ಹೇಳಿ ಹೋಗಿದ್ರು, ಈಗಾಗಲೇ ಲಗ್ನದ ಚೀಟಿ ಕೊಟ್ಟೋಗಿದ್ರು, ಅಂದ್ರೆ ಮದ್ವೆ ಕಾರ್ಡ್ ಕೊಟ್ಟಿದ್ರು. ಈಗ ಬಿನ್ನ ಹೇಳಕ್ಕೆ ಬಂದಾರ, ಅಂದ್ರೆ ಮಧ್ಯಾಹ್ನಕ್ಕೆ ಊಟಕ್ಕೇನು ಮಧ್ಯಾಹ್ನ ಲಗ್ನದಾಗ ಊಟ ಇರ್ತೈತಲ್ಲ, ಊಟಕ್ಕೆ ಕರ್ಲಿಕ್ಕೆ ಬಂದು ಹೇಳಿ ಹೋದರು. ನನಗಂತೂ ಇಂಡಿಗೆ ಹೋಗೋದೈತಿ, ಹೋಗೋದಾಗಂಗಿಲ್ಲ. ಹಬಿಗೆ ಕರ್ಕೊಂಡು ಅವ್ರ ಪಪ್ಪ ಅಥವಾ ಆಯರ್ ಯಾರು ಹೋಗಿ ಬರ್ತಾರಂತೇಳಿ ಮಾಡಿದೆ ನಾನು. ಕೆಲಸ ಮಾಡೋಗದ್ದಾಗ ತಲೆ ಸಹಿತ ಹಿಕ್ಕೊಂಡಿಲ್ಲ. ಪ್ರತಿದಿನ ಮುಂಜಾನೆ ಜಲ್ದಿ ಇಕ್ಕೋತಿದ್ದೆ, ಇವತ್ತು ತಲೆ ಸಹಿತ ಹಿಕ್ಕೊಂಡಿಲ್ಲ. ತಲೆ ತೊಳ್ಕೊಂಡು ಬಿಟ್ಟಿನಿ, ಹಾಗೆ ಆರ್ಲಿಕ್ಕೆ ಬಿಟ್ಬಿಟ್ಟೆ, ಕೂದಲನ್ನು ಕಟ್ಕೊಳ್ಳೋದಾಗಿರಲಿಲ್ಲ. ಅವ್ನಿಗೆ ಹಿಡ್ಕೊಂಡು ಬರೋದು ಮತ್ತು ಹಾಗೆ ಕೆಲಸ ಮಾಡೋದು ಶುರು ಆಗೈತಿ ನಂದು. ನೋಡ್ಬೋದು ನೀವು ನೀರು ಹೆಂಗೆ ಆಡ್ಲಕತ್ತನ್ರಿ, ಒಯ್ದು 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 ಗಿಡಕ್ಕೆ ಹಾಕ್ಲಿಕತ್ತಾನ. ಬ್ಯಾಡ ಅಂದ್ರೆ ಕೆಡವಲ್ಲ. ನೆಗಡಿ ಮತ್ತು ಕೆಮ್ಮರ ಏಕ ರೆಗ್ಯುಲರಾಗಿ ಇದ್ದಿದ್ದಂಗೆ ಆಗಿಬಿಟ್ಟೈತಿ, ಕಡಿಮೆನೇ ಆಗವಲ್ತು. ದಿನಾನು ನೀರು ಆಡೇ ಆಡ್ತಾನೆ ಚಂತನ. ಅಂಗಿ ಸಹಿತ ಹಾಕಿಲ್ಲ ಅವನಿಗೆ, ಯಾಕಂದ್ರೆ ನೀರು ಆಡಿ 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 ಬರೀ ಅಂಗಿನೇ ಎಲ್ಲ ತೊಯ್ಸ್ಕೊಂಡು ಬಿಡ್ತಾನೆ, ಏ ಸತ್ ಹಾಕ್ಬೇಕು ಅವನಿಗೆ. ಅದಕ್ಕೆ ಒಂದು ಚಡ್ಡಿ ಹಾಕಿ ಬಿಟ್ಬಿಟ್ಟಿನಿ. ನಂದು ಅರ್ಬಿ ಒಗೆದ ಆಗತನ. ಆಮೇಲೆ ಮತ್ತೆ ಅವನಿಗೆ ರೆಡಿ ಮಾಡಿ ಊಟ ಮಾಡಿಸಿ ಹೋಗ್ಬೇಕು ಅವನಿಗೂ. ಇಲ್ಲಾಂದ್ರೆ ಊಟ ಅದೇನೋ ಮಾಡಂಗಿಲ್ಲ ಅವನು, ಅಟ್ಟೆ ಚಂತನ ಕೂತ್ಬಿಡ್ತಾನೆ. ಊಟಕ್ಕೆ ಹಾಕಲಿಲ್ಲ ಅಂದ್ರೂ ನಡಿತೈತೆ ಅವನಿಗೆ, ಹಾಗೆ ಆಟ ಆಡ್ಕೋತಿ ಕೂತ್ಬಿಡ್ತಾನೆ. ಹುಸುವಾಗ್ಯದ ತಾವೇನು ಅನ್ನಂಗಿಲ್ಲ. ಬರ್ರಿ ಊಟ ಮಾಡೋಣ ಅಂತ ಊಟಕ್ಕೆ ಹಾಕೊಂಡು ಕೂತೀನಿ. ಬಸ್ ಟೈಮ್ ಬೇರೆ ಜಸ್ಟ್ ಇನ್ನು 10 ನಿಮಿಷ ಐತಿ, ಊಟಕ್ಕೆ ಹಾಕೊಂಡು ಕೂತೀನಿ ನಾನು. ಊಟ ಮಾಡಬೇಕು. ಅಭಿ ಬೇರೆ ನಾನು ಉಣ್ಬೇಕಂತ ಬಂದು ಕುಂದ್ರೆ ಅವನು ತಾನು ಉಣ್ತೀನಿ ಅಂತೇಳಿ ಬರ್ಲಾತಾನ ನೋಡಿರಿ. ನಾ ಊಟ ಮಾಡಿ ಹೋಗ್ಬೇಕು ನಾನು. ಹಾಗೆ ಅವನಿಗಿಟ್ಟು ಉಡಿಸಿ ನಾನು ಊಟ ಮಾಡ್ಕೊಂಡ್ರೆ ಹೋಗ್ತೀನಿ.
ಫೋನ್ ಹಚ್ಬೇಕು. ಒಬ್ಬರೇ ಹೋಗೋದಿತ್ತಂದ್ರೆ ಪಟ್ನೆ ಬರ್ತಾರೆ. ಮೂರ್ನಾಲ್ಕು ಜನರಿಗೆಲ್ಲ ಕರ್ಕೊಂಡು ಹೋಗೋದಂದ್ರೆ ಎಲ್ಲರೂ ಕರೆಕ್ಟ್ ಟೈಮಿಗೆ ಬರಬೇಕಲ್ಲ. ಇನ್ನೂ ಒಂದಿಬ್ಬರಿಗೆ ಫೋನ್ ಹಚ್ಕೆ ಕರೆಸ್ತೀನಿ. ನಾನು ರೆಡಿ ಆಗೀನಿ. ಅಬಿಗಿನೂ ಅವ್ರ ಪಪ್ಪ ಬಂದಾರ, ಪಪ್ಪನ ಮೇಲೆ ಬಿಟ್ಟು ಹೋಗ್ತೀನಿ. ಬಿಸಿಲೊಂದು ಭಾಳ ಆದ್ರೆ ತೊಗೊಂಡು ಹೋಗ್ತಿದ್ದೆ ಖರೆ. ಹೊಲ್ದಾಗ ಏನು ಕೆಲಸ ಇಲ್ಲ ಈಗ ಸದ್ಯ, ಮನ್ಯಾಗ ಹೆಂಗೂ ಇರ್ತಾರೆ. ಹಾಗಾಗಿ ಅವನಿಗೂ ಬಿಟ್ಟು ಹೋಗಿ ಬರ್ತೀನಿ. ಎಕ್ಸ್ರೇ ಒಂದು ಮಾಡ್ಸೋದೈತಿ ಒಬ್ರಿಗೆ. ಜ್ವರ ಭಾಳ ಬರ್ಲಕತ್ತವತ್ತ, ಟೈಫಾಯ್ಡ ಮಲೇರಿ ಮಗುವಿಗೆ ಚೆಕ್ ಮಾಡಿಸ್ಬೇಕು, ಮತ್ತು ANCಗೆ ಚೆಕಪ್ ಮಾಡಿಸ್ಬೇಕು. ಇಷ್ಟೈತಿ ಇವತ್ತು ಕೆಲಸ. ರೆಡಿಯಾಗೀನಿ, ಓಡ್ನಿ ಅದೆಲ್ಲ ಕಟ್ಕೊಂಡೀನಿ. ಈಗ ನಡ್ರಿ ಹೋಗಮು. ಬ್ಯಾಗ ಹೆಂಗಾದ್ರೆ ಇದು ಸಣ್ಣದು, ಇದು ಇದ್ರದ್ದು ಐತಿ, ಬಂಗಾರ ಅಂಗಡಿದು ಏನು ಇರ್ತಲ್ಲ ಆ ಬ್ಯಾಗ್ ಐತಿ ಸಣ್ಣದು. ನಂದು ದೊಡ್ಡ ಬ್ಯಾಗ ಈಗಾಗಲೇ ಹರಿದು ಬಿಟ್ಟದ, ಒಂದು ಎರಡು ಮೂರೆಲ್ಲ ಹರಿದು ಹಾಳಾಗಿ ಹೋಗ್ಯಾವು. ಈಗ ಯಾವ್ದಾರ ಜಾತ್ರೆ ಬತ್ತಂದ್ರೆ ಜಾತ್ರೆ ತೊಗೋಬೇಕು, ಭಾಳ ತುಟ್ಟಿ ಅನ್ನಿಸ್ತಾವೆ ಅಂಗಡ್ಯಾಗ ತೊಗೊಂಡ್ರೆ. ಹಾಗಾಗಿ ಯಾವ್ದಾರ ಒಂದು ಜಾತ್ರೆ, ಈಗ ಯಾವ ಜಾತ್ರೆ ಅಂದ್ರೆ ಈಗ ಸಾಲೋಟಗಿ ಜಾತ್ರೆ ಬರ್ತೈತಿ, ಅದ್ರ ಸಲುವಾಗಿ ವೇಟ್ ಮಾಡ್ಲಕತ್ತೀನಿ ಒಂದು ಬ್ಯಾಗ್ ತೊಗೋಬೇಕಂತೇಳಿ. ನಮ್ಮದು ರಿಜಿಸ್ಟರ್ ಇರ್ತಾವಲ್ಲ, ಹಾಗಾಗಿ ಜಲ್ದಿ ಹಾಳಾಗಿ ಬಿಡ್ತಾವೆ ನಮ್ಮ ಬ್ಯಾಗ್ಗಳು. ಬರೀ ಕೈಯಾಗ ಹಿಡ್ಕೊಂಡು ತಿರ್ಗಾಡೋದಿದ್ರೆ ಏನು ಅನ್ಸಂಗಿಲ್ಲ. ಕಡೆಗೆ ಇಂಡಿಗೆ ಏನು ಬಸ್ಗಳಂತೂ ಭಾಳ ಗರ್ದಿ ಇರ್ತಾವೆ. ಬಂಗಾರ ಬೆಳ್ಳಿ ಅದಿತ್ತಂದ್ರೆ ಒಂದು ಸ್ವಲ್ಪ ಜಾಕ್ಲಿಂದ ಇಟ್ಕೋರಿ, ಯಾಕಂದ್ರೆ 4,500 ರೂಪಾಯಿ ಯಾರೋ ಏನೋ ಕದ್ದು ಬಿಟ್ಟಾರಂತ ಒಬ್ರು ಭಾಳ ಗೋಳಾಡ್ಲಕತ್ತಿರು. ಜೇಬ್ನಂದು 4,500 ರೂಪಾಯಿ ತೊಗೊಂಡಾರ, ಪಾಪ ಎಷ್ಟು ಗೋಳಾಡಕತ್ತಿದ್ರು ಅವರು. ಸಿಗೆಲ್ಲ ಕರ್ಕೊಂಡು ಬಂದೀನಿ ನೋಡ್ರಿ. ಇಲ್ಲಿ ಅಲ್ಲಿ ಚೀಟಿ ಮಾಡ್ಲಕತ್ತಾರ, ನಾನು ಇಲ್ಲಿ ನಿಂತಿದ್ದೆ. ಸಾರ್ವಜನಿಕ ಆಸ್ಪತ್ರೆ ಇಂಡಿ. ಇದು ಇದ್ರದ್ದೈತಿ ಸ್ನೇಹ ಕ್ಲಿನಿಕ್. ಹದಿಹರೆಯದ ಮಕ್ಕಳಿಗೆ ಯಾವ್ಯಾವ ರೀತಿ ಸೌಲಭ್ಯಗಳು ಅದಾವು ಆಸ್ಪತ್ರೆಯಲ್ಲಿ ಅಂತೇಳಿ ಕೊಟ್ಟಾರ ನೋಡ್ರಿ. ಹದಿಹರೆಯದ ಮಕ್ಕಳಲ್ಲಿ ಕಂಡುಬರುವ ಎಲ್ಲ ಅನಾರೋಗ್ಯ ಸಮಸ್ಯೆಗಳನ್ನು ಆಪ್ತ ಸಮಾಲೋಚನೆ ಮುಖಾಂತರ ಪರಿಹರಿಸ್ತಾರ. ಪ್ರತಿ ತಾಲೂಕಿನಲ್ಲಿ ಇರ್ತದ ಆಸ್ಪತ್ರೆ ಒಳಗೆ ಸ್ನೇಹ ಕ್ಲಿನಿಕ್ ಅಂತೇಳಿ. ಅಂದ್ರೆ ಹದಿಹರೆಯದ ಮಕ್ಕಳು ಅಂದ್ರೆ 8ರಿಂದ 16, 18 ವರ್ಷ ತನಕ ಏನು ಹೆಣ್ಮಕ್ಳಾಗಲಿ ಗಂಡು ಮಕ್ಳು ಅವ್ರಿಗೆ ಏನಾದರೂ ಆರೋಗ್ಯ ಸಮಸ್ಯೆ ಇತ್ತಂದ್ರೆ, ಅಂದರೆ ಕೆಲವೊಂದು ಮಕ್ಕಳು ಇನ್ಯಾರ ಹತ್ರನೂ ಹೇಳ್ಕೊಳಂಗಿಲ್ಲ, ಹಾಗಾಗಿ ಇಲ್ಲಿ ಬಗೆಹರಿಸ್ತಾರೆ ಆಪ್ತ ಸಮಾಲೋಚನೆ ಮುಖಾಂತರ. ಅಂದ್ರೆ ಇನ್ಯಾರಿಗೂ ಹೇಳಲಾರ್ದಂಗೆ ಅವರು ಸಪ್ರೇಟಾಗಿ ಅವ್ರಿಗೆ ಏನು ಸಮಸ್ಯೆ ಅದ ಅದನ್ನು ಪರಿಹಾರ ಮಾಡ್ತಾರೆ. ನೋಡ್ಬೋದು ನೀವು ಇಲ್ಲಿ ಕೊಟ್ಟರೆ ಎಲ್ಲ. ಇನ್ನೊಂದು ಇಲ್ಲಿ ಬೋರ್ಡ್ ನೋಡಿದ್ಗಳೇ ನನಗನ್ಸಿದ್ದು, ನೀವು ನೋಡ್ಬೋದು ಇಲ್ಲಿ ಮಾನಸಿಕ ಕಾಯಿಲೆ ಲಕ್ಷಣಗಳು ಅಂತ ಪ್ರತಿಯೊಬ್ಬರಿಗೂ ಇರ್ತಾವು ಈ ಲಕ್ಷಣಗಳು. ಹಾಗಂತ ಎಲ್ರಿಗೂ ಮಾನಸಿಕ ಕಾಯಿಲೆ ಏನು ಇರಂಗಿಲ್ಲ. ಆದರೆ ಇಲ್ಲಿ ನೋಡಿದ ತಕ್ಷಣ ಮೊದಲು ಇದು ನೋಡಿದ್ಗಳೇ ನನಗೆ ಅನಿಸಿದ್ದು, ನಾನು ಮಾನಸಿಕ ಕಾಯಿಲೆ ಅದನ್ನು ಬಳಲಕತ್ತೀನಿ ಅಂತೇಳಿ. ಯಾಕಂದ್ರೆ ಪ್ರತಿಯೊಬ್ರಿಗೂ ಇರ್ತಾವೆ, ಮರುತನ ಇರ್ತೈತಿ, ಮಾನಸಿಕ ಅಸ್ವಸ್ಥತೆ ಇರ್ತೈತಿ, ಖಿನ್ನತೆ ಇರ್ತೈತಿ. ಇದಕ್ಕೆ ಇಂಗ್ಲೀಷ್ನಾಗ ಡಿಪ್ರೆಷನ್ ಅಂತ ಹೇಳ್ಕೆಂದ್ರೆ ಇಂಗ್ಲೀಷ್ನಾಗ ಕರೀತಾರೆ, ಆದ್ರೆ ಕನ್ನಡದಾಗ ಮಾನಸಿಕ ಖಿನ್ನತೆ. ಎಲ್ಲ ಆಸ್ಪತ್ರೆ ಒಳಗಿರ್ತದೆ. ಎರಡನೇ ಮಂಗಳವಾರ ಬರ್ತಾರಂತ, ಯಾರಾರ ಬರೋರಿದ್ರೆ ಬರ್ಬೋದು ಮಾನಸಿಕ ಕಾಯಿಲೆ ಇದ್ದವರು. ನಾನಿಲ್ಲಿ ANC checkup ಮಾಡಿಸ್ಲಿಕತ್ತೀನಿ ನೋಡ್ರಿ. HB check ಮಾಡ್ಯಾರ, HB ಜಾಸ್ತಿ ಆಗೈತಿ ಈಗಾಗಲೇ 10.6 ಆಗೈತಿ, ಮೊದಲೇ 9.6 ಇತ್ತು. ಗುಳಿಗೆ ಅದು ಕೊಟ್ರೆ, ಗುಳಿಗೆ ಇನ್ನೇನು ಡೆಲಿವರಿ ಹತ್ತಿರ ಬಂದೈತಿ, ಆದರೂ ತೊಗೊಳಂಗೆ ತೊಗೊಳ್ಳಿ, ಯಾಕಂದ್ರೆ ಡೆಲಿವರಿ ಆದ್ಮೇಲೆ ತೊಗೊಂಡ್ರು ನಡಿತೈತಿ ಉಳ್ದಿದ್ದು ಗುಳಿಗೆ. ಹಾಗಾಗಿ ಯಾಕಿರ್ಲಕ್ಕಮ್ಮ ತಗೋ ಅಂತ ಹೇಳಿದೆ, ಗುಳಿಗೆ ತೊಗೊಳಕತ್ತಾರ ಇಲ್ಲಿ. ಆಮೇಲೆ ಇನ್ನೊಬ್ಬರು ಲೇಟಾಗಿ ಬಂದರು, ನಾವು ಅವ್ರ ಸಲುವಾಗಿ ವೇಟ್ ಮಾಡಿ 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 ಸಾಕಾಯಿತು, ನಾವು ಮುಂದೆ ಬಂದುಬಿಟ್ಟೆವು. ಹಾಗಾಗಿ ಎಕ್ಸ್ರೇ ಮಾಡ್ಸೋದೈತಿ, ಅವರಲ್ಲಿ ಪಾಳೆ ಹಚ್ಚಾರ.
ಕ್ಯೂನಾಗ ನಿಂತಾರ. ಅವ್ರದ್ದಿಷ್ಟು ಚೀಟಿ ತೊಗೊಂಡು ಬಂದ ಬಳಿಕ ಅವ್ರಿಗಿಷ್ಟು ಚೆಕಪ್ ಮಾಡಿಸ್ಬೇಕು. ತಾಲೂಕು ಆಸ್ಪತ್ರೆಯಲ್ಲಿ ಉಚಿತವಾಗಿ ಡಯಾಗ್ನೋಸಿಸ್ ಮಾಡ್ತಾರಂತ. ಯಾರಿಗಾರ ಡಯಾಗ್ನೋಸಿಸ್ದು ಅವಶ್ಯಕತೆ ಇತ್ತಂದ್ರೆ ಅವರು ಇಲ್ಲಿ ಸರ್ಕಾರಿ ಆಸ್ಪತ್ರೆಗೆ ಬಂದು ಭೇಟಿ ಕೊಟ್ಟು ಏನೇನು ಅಗತ್ಯ ದಾಖಲಾತಿ ಬೇಕಾತವು ಕೇಳ್ಕೊರಿ. ಯಾಕಂದ್ರೆ ನನಗೂ ಅದ್ರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ. ಇಲ್ಲಿ ಹಾಕ್ಯಾರ, ಬೋರ್ಡ್ ಹಚ್ಚಾರ ನೋಡ್ರಿ, ಉಚಿತವಾಗಿ ಡಯಾಗ್ನೋಸಿಸ್ ಲಭ್ಯ ಐತೈತ. ಯಾರೋ ಬಂದು ನಿಂತು ಬಿಟ್ರು ಅಡ್ಡ, ಹಾಗಾಗಿ ಕಾಣಿಸ್ಲಿಲ್ಲ, ಸಾರಿ. ಹಾಸ್ಪಿಟ್ಲಾಗ ತೋರಿಸ್ಕೊಂಡು ವಾಪಸ್ ನಡ್ಕೋತ ಹೊಂಟೀವ್ರಿ. ಎಕ್ಸ್ರೇ ಮಾಡೋದು ಬೇಡ ಅಂತ ಹೇಳಿದ್ರು. ಒಂದು ಸ್ವಲ್ಪ ಇನ್ನೊಂದಿಷ್ಟು ದಿನ ಬಿಟ್ಟು ಎಕ್ಸ್ರೇ ಮಾಡ್ಸಮ್ಮ ಅಂತ ಹೇಳಿದ್ರು. ಹಾಗಾಗಿ ಎಕ್ಸ್ರೇ ಮಾಡಿಸೋದು ಕ್ಯಾನ್ಸಲ್ ಆಯಿತು. ಒಂದು ಮಗುವಿಗೆ HB check ಮಾಡಿದೆವು. ಅಂದ್ರೆ ಟೈಫಾಯ್ಡ, ಮಲೇರಿ, ಅದ್ರೊಳಗೆ ಏನೇನು ಕಾಯಿಲೆಗಳು ಬರ್ತಾವಲ್ಲ, ಚೆಕ್ ಮಾಡಿದ್ಗಳೇ ಗೊತ್ತಾಗ್ತದೆ. ಅದೆಲ್ಲ ಚೆಕ್ ಮಾಡಿಸ್ದೆ. ಮತ್ತು ಗರ್ಭಿಣಿಗೂ HB check ಮಾಡಿ BP, sugar ಎಲ್ಲ ಚೆಕ್ ಮಾಡಿಸ್ಕೊಂಡೆವು. ಈಗ ವಾಪಸ್ ನಡ್ಕೋತ ಹೊಂಟೀನಿ ರೀ. SBI ಬ್ಯಾಂಕಿಗೆ ಪಾಸ್ಬುಕ್ ತೊಗೊಳೋದಿತ್ತು, ತರ್ಬೇಕಂತ ಅನ್ಕೊಂಡಿದ್ದೆ. ಆದ್ರೆ ಒಂದು ದಿನದಾಗಂತೂ ಆಗೋ ಕೆಲಸ ಅಲ್ಲ. ಈಗಾಗಲೇ ಒಂದು ಪಾಸ್ಬುಕ್ ಕೊಟ್ರಂತೂ ಈಗ ಫುಲ್ ಆಗಿಬಿಡ್ತೈತೆ ಅದು. ಏನಾದರೂ ನಾವು ಪ್ರಿಂಟ್ ಹಾಕ್ಸ್ಲಿಕ್ಕೆ ಕೊಟ್ಟೆವಂದ್ರೆ, ಯಾಕಂದ್ರೆ ಫೋನ್ಪೇದಿಂದಂತೂ ಫುಲ್ ಆಗಿಬಿಡ್ತಾವೆ ಎಲ್ಲ ಪ್ರಿಂಟ. ನಾನು ಈಗಾಗಲೇ 3-4 ವರ್ಷ ಆಯಿತು ಪಾಸ್ಬುಕ್ ಫುಲ್ಲಾಗಿ, ಹೊಳ್ಳಿ SBI ಬ್ಯಾಂಕಿಗೆ ಕಾಲೇ ಇಟ್ಟಿಲ್ಲ ನಾನು. ಹಿಂಗಾಗಿ ಇದೇನು ಆಗೋದಲ್ಲ ಹೋಗೋದಲ್ಲ ಅಂಥೇಳಿ ಹಾಗೆ ಹೊಳ್ಳಿ ಹೊಂಟೀನಿ ರೀ. ಯಾವಾಗ ಬರಂದು ಇನ್ನು ಯಾವಾಗ ಆಗ್ತೈತಿ ಅವಾಗ ಬಂದು ಚೆಕ್ ಮಾಡಿಸ್ಬೇಕು. SBI ಬ್ಯಾಂಕಿಗೆ ಹೋಗೋದಂದ್ರೆ ಮೈ ಮುಳ್ಳು ಅಂತೈತಿ. ಯಾಕಂದ್ರೆ ಒಬ್ರ ಮ್ಯಾಗ ಒಬ್ರು ಹಾಕಿಬಿಡ್ತಾರೆ. ಒನ್ ಅನ್ನಿಸ್ತದ ಬ್ಯಾಂಕಿಗೆ ಪಿಂಕಿಗೆ ಹೋಗೋದತ್ತಂದ್ರೆ. ನಾವು ಹಾಗೆ ನಡ್ಕೋತ ನಡ್ಕೋತ ಸಣ್ಣಗೆ ಬಂದು ತಲುಪೀವ್ರಿ. ಈಗ ಸಾಲೋಟಗಿ ಅದೇ ನೋಡ್ರಿ. ಈಗ ಜಾತ್ರೆ ಐತಿ ಸಾಲೋಟಿಗಿದು. ಹುಣ್ಣಿಮೆ ಆದ ಬಳಿಕ 9 ದಿನಕ್ಕೇನ ಎಷ್ಟು ದಿನಕ್ಕೆ ಐತಿ. ಗುಡಿ ಎಲ್ಲ ಸ್ವಚ್ಛಗೆ ತೊಳಿಲಿಕತ್ತಾರ. ಇದು ಹನುಮಾನ್ ಮಂದಿರ ಐತಿ ನೋಡ್ರಿ. ಹೊರಗಡೆ ಇದು ಆಂಜನೇಯಂದ ಮೂರ್ತಿನೂ ಐತಿ ಮತ್ತು ರಾಮನ ಫೋಟೋನ ನಿಂದ್ರಿಸ್ಯಾರ. ಇದೆಲ್ಲ ಹುಣ್ಸಿ ಗಿಡ ಐತಿ. ಇದು ಬಸ್ನಾಗ ದಿನೆಲ್ಲ ಅಷ್ಟು ಕಾಣಿಸಂಗಿಲ್ಲ. ಹುಣ್ಸಿ ಗಿಡದ್ದು ಬನ ಐತಿ ಇಲ್ಲಿ. ಈಗ ಜಾತ್ರೆ ಭಾರಿ ದೊಡ್ಡದಾತೈತಿ, ಸಾಲೋಟಗಿ ಜಾತ್ರೆ ಶಿವಯೋಗೇಶ್ವರಂದು. ನೋಡಮ್ಮ, ನಾನು ಬರೋದಾದ್ರಿಂದ ವಿಡಿಯೋ ಮಾಡಿರ್ತೀನಿ. ನಾನು ಬರೋದು ಗ್ಯಾರಂಟಿ ಇಲ್ಲ, ಬಂದ್ರೆ ಮಾಡಿರ್ತೀನಿ ಹೋದ್ನಂದ್ರೆ. ಬರುವಾಗ ಇಂಡಿಯಾಗ ಬಸ್ ಭಾಳ ಫುಲ್ ಆಗಿಬಿಟ್ಟಿದ್ದು. ಹಾಗಾಗಿ 3 ಬಸ್ಗಳು ಬಿಟ್ಟು 4ನೇ ಬಸ್ಸಿಗೆ ಏರಿ ಬಂದೆವು, ಮಿರ್ಗಿ ಬಸ್ಸಿಗೆ. ಬಂದು ಮನೆಗೆ ತಲುಪ್ದೆವು. ಆಯಿ ಗೋಧಿ ಸ್ವಚ್ಛ ಮಾಡ್ಲಕತ್ತಾಳ್ರಿ ದಗದಕ್ಕೆ ಹೋಗಿ ಬಂದು. ಅಭಿ ಅವ್ರ ಪಾಪ ಏನ ಲಗ್ನಕ್ಕೇನ ಹೋಗ್ಯಾರತ್ತ, ಅಭಿನೂ ಮನ್ಕೊಂಡು ಬಿಟ್ಟಾನ. ನೊಣ ಭಾಳ ಜಾಸ್ತಿ ಅದಾವೆ ಈಗ. ಬೇವಿನಕಾಯಿ ಸುಗ್ಗಿ ಎಳ್ಯಾಗ ಆಗ್ತಾವೆ ಈ ಬ್ಯಾಸ್ಗೆದಿಂದ. ನೊಣದ ಕಾಟ ಭಾಳ ಐತಿ. ಹಾಗಾಗಿ ಅವ ಮತ್ತೆ ಎದ್ಗಿದ್ದಾನಂತೇಳಿ ಜಾಳ್ಗಿ ಹಾಕಿ ಮನ್ಗಿಸ್ಬಿಟ್ಟಾಳ ಆಯಿ. ಅವ ಹೇಳೋದ್ರಾಗೆ ನಾನು ಊಟ ಗೀಟ ಮಾಡಿ ನಾನು ಒಂದು ಸ್ವಲ್ಪ ಗೋಧಿ ಸ್ವಚ್ಛ ಮಾಡ್ಲಿಕ್ಕೆ ಹೆಲ್ಪ್ ಮಾಡಬೇಕು. ಓಕೆ, ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಹೀಗೆ ವಿಡಿಯೋನ ನೋಡ್ತಾ ಇರಿ. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿರಿ, ಆಲ್ ನೋಟಿಫಿಕೇಷನ್ ಕ್ಲಿಕ್ ಮಾಡಿರಿ. ಮತ್ತೆ ಸಿಗ್ತೀನಿ.